ಅತ್ಯಧಿಕ ಮಳೆಯಿದೆ, ಅತ್ಯಧಿಕ ಬಿಸಿಲಿದೆ, ಅತ್ಯಧಿಕ ಚಳಿಯಿದೆ, ಅತ್ಯಧಿಕ ಹಸಿರಿದೆ, ಅತ್ಯಧಿಕ ದೈವ, ಅತ್ಯಧಿಕ ಧರ್ಮ, ಅತಿ ಭಕ್ತಿ ಇಲ್ಲಿದೆ, ಅತ್ಯಧಿಕ ಸಹನೆ, ಅತ್ಯಧಿಕ ಕರುಣೆ, ಅತಿ ಮೌನ ಇಲ್ಲಿದೆ, ಅತಿ ಹೆಚ್ಚು ಜ್ಞಾನ ಪೀಠಗಳ ಕೀರ್ತಿ ನಮ್ಮ ಹೆಸರಲ್ಲಿದೆ. ಓ ಬಾರ್ಸು ಕನ್ನಡ ದುಂದುವೆ.
ಮನುಷ್ಯ ಜಾತಿ ತಾನೊಂದೇ ಒಲಂ. ಕರ್ನಾಟಕದ ಉದಾತ್ತ ಪರಂಪರೆಯನ್ನು ಬಣ್ಣಿಸಲು ಕನ್ನಡದ ಆದಿಕವಿ ಪಂಪನ ಈ ಸಿರಿನುಡಿಯೊಂದೇ ಸಾಕು.
2000 ವರುಷದಿಂದೆಯೇ ಕನ್ನಡದ ನುಡಿಗಿದ್ದಿತು. ಆ ಕನ್ನಡದ ದಯದಿಂದ ನಮಗೆ ಕರ್ನಾಟಕವೇ ದಕ್ಕಿತು. ಕಾವೇರಿಯಿಂದ ಮಾಗೋದಾವರಿವರೆ ಮಿರ್ದನಾಡದ ಕನ್ನಡದೋ.
ಕನ್ನಡದ ಪ್ರಪ್ರಥಮ ಗ್ರಂಥ ಕವಿರಾಜ ಮಾರ್ಗದಲ್ಲಿ ಕನ್ನಡ ನಾಡು ನುಡಿಯ ವ್ಯಾಪ್ತಿಯನ್ನು ಹೀಗೆ ವರ್ಣಿಸಿರುವುದು ಈ ನೆಲದ ಭವ್ಯ ಇತಿಹಾಸಕ್ಕೆ ಪ್ರಮಾಣ. ಈ ನಾಡಿನ ಇತಿಹಾಸವನ್ನು ಶ್ರೀಮಂತಗೊಳಿಸಿರುವ ಸಾಮ್ರಾಜ್ಯಗಳು, ಧೀಮಂತ ದೊರೆಗಳು ನಮ್ಮ ಪರಂಪರೆಯ ರೂವಾರಿಗಳು.
ಕನ್ನಡವೆಂಬುದೇ ಒಂದು ವೀರ ಕಾವ್ಯ. ಕರ್ನಾಟಕದ ಶಿಲ್ಪಕಲೆ, ನೃತ್ಯಕಲೆಗಳ ಶೃಂಗ ಸ್ವರೂಪವನ್ನು ತೆರೆದಿಟ್ಟ ಹೊಯ್ಸಳರ ಕಾಣಿಕೆ ನಮ್ಮಲ್ಲಿದೆ. ಕರ್ನಾಟಕದ ಸುವರ್ಣ ಯುಗವೆಂದೇ ಬಣ್ಣಿಸಿರುವ ವಿಶ್ವವಿಖ್ಯಾತ ವಿಜಯನಗರದ ರಾಜಧಾನಿ ಹಂಪೆಯ ನೆನಪು ನಮ್ಮಲ್ಲಿದೆ.
ಹಕ್ಕ ಬುಕ್ಕರು ಆಡಿದರಿಲ್ಲಿ ಹರುಷದ ಮಳೆಯನ್ನು ಎಲ್ಲೂ ಚೆಲ್ಲಿ ವಿಜಯದ ಕಹಳೆಯ ಊದಿದರು. ವಿಜಯನಗರ ಸ್ಥಾಪನೆ ಮಾಡಿದರು ಕರ್ನಾಟಕದ.
ಈ ನಾಡಿನ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ವೈವಿಧ್ಯತೆಗೆ ಸಾಕ್ಷಿಯಾದ ಬಹಮನಿ ಆದಿಲ್ಶಾಹಿ ಆಡಳಿತದ ಸ್ಮಾರಕಗಳು ನಮ್ಮಲ್ಲಿವೆ.
ಮೈಸೂರು ರಾಜ್ಯದ ದೊರೆಯೇ, ರಣಧೀರ ನಾಯಕ.
ಕಾಲ ಕಾಲಕ್ಕೆ ನಾಡಿನ ನಕ್ಷೆ ಬದಲಾಗುತ್ತಿದ್ದರೂ ಈ ನೆಲದಲ್ಲಿ ಕನ್ನಡ ನುಡಿಯನ್ನು ಉಳಿಸಿದ ಜನಪದ ನಮ್ಮದು. ಮಾದರಿ ಆಡಳಿತಕ್ಕೆ ಹೆಸರಾಗಿದ್ದ ಮೈಸೂರಿನ ಒಡೆಯರ್ ಮನೆತನವು ಶಿಕ್ಷಣ, ಸಾಹಿತ್ಯ, ಸಂಗೀತ ಕ್ಷೇತ್ರಕ್ಕೆ ನೀಡಿರುವ ಕೊಡುಗೆ ಅನನ್ಯ.
ರಣಧೀರ ನಾಯಕನೇ, ನಿನ್ನಂಥೋ ಯಾರು ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂಥೋ ಯಾರು ಇಲ್ವಲ್ಲೋ ಲೋಕದ ಮ್ಯಾಲೆ. ತಿರುಚಿನ ಪಳ್ಳಿ ಒಳಗೆ ಕೊಬ್ಬಿದ ಮಲ್ಲ ಚಟ್ಟಿ, ತಿರುಚಿನ ಪಳ್ಳಿ ಒಳಗೆ ಕೊಬ್ಬಿದ ಮಲ್ಲ ಚಟ್ಟಿ, ತೊಟ್ಟ ಚಡ್ಡಿಯನ್ನು ಬಿಟ್ಟಿ ಬಾಗಿಲ ಮೇಲೆ ತೂಗಿ ಬಿಟ್ಟ ನಂತ ಕೇಳಿ ಕಿರಿಕಿರಿಯಾದ ದೊರೆಯೇ, ಮೈಸೂರು ರಾಜ್ಯದ ದೊರೆಯೇ, ರಣಧೀರ ನಾಯಕನೇ, ನಿನ್ನಂಥೋ ಯಾರು ಇಲ್ವಲ್ಲೋ ಲೋಕದ ಮ್ಯಾಲೆ, ನಿನ್ನಂಥೋ ಯಾರು ಇಲ್ವಲ್ಲೋ ಲೋಕದ ಮ್ಯಾಲೆ.
ಧೈರ್ಯ ಸ್ಥೈರ್ಯಗಳಿಗೆ ಹೆಸರಾದ ಹೈದರಾಲಿ ಟಿಪ್ಪು ಸುಲ್ತಾನರ ಆಡಳಿತ ಈ ನಾಡಿನ ಬಹುಮುಖಿ ಪ್ರತಿಭೆಯ ಸಾಕಾರ ಸ್ವರೂಪ. ಆಂಗ್ಲರ ಆಳ್ವಿಕೆಯನ್ನು ಧಿಕ್ಕರಿಸಿ ಯುದ್ಧಕ್ಕೆ ನಿಂತು ವೀರ ಮರಣವನ್ನು ಅಪ್ಪಿದ್ದ ಟಿಪ್ಪು ಇತಿಹಾಸದ ನುಡಿಗಟ್ಟಿನಲ್ಲಿ ಮೈಸೂರಿನ ಹುಲಿ.
ದೇಸಿ ಸಾಮ್ರಾಜ್ಯಗಳ ಪ್ರತಿರೋಧದ ನಡುವೆಯೇ ಕರ್ನಾಟಕ 17ನೇ ಶತಮಾನದಲ್ಲಿ ಆಂಗ್ಲರ ಆಳ್ವಿಕೆಗೆ ಒಳಗಾಯಿತು. ನಾಡಿನ ಹರಹು ಮತ್ತೆ ಹರಿದು ಹಂಚಿ ಹೋಗಿ ಒಡೆಯರ ಮೈಸೂರು ರಾಜ್ಯ, ನಿಜಾಮನ ಹೈದರಾಬಾದ್, ಮದ್ರಾಸ್ ಪ್ರೆಸಿಡೆನ್ಸಿ, ಮುಂಬೈ ಪ್ರೆಸಿಡೆನ್ಸಿ ಮತ್ತು ಕೊಡಗು ಸಿ ಪ್ರಾಂತ್ಯಗಳಲ್ಲಿ ಕನ್ನಡಿಗರು ಚದುರಿ ಹೋಗಿದ್ದರು. ಹಲವೆಡೆ ನುಡಿಯೇ ನಾಡಿನಿಂದ ಗಡಿಪಾರಾಗಿತ್ತು. ಇನ್ನೊಂದೆಡೆ ಇಡೀ ರಾಷ್ಟ್ರವೇ ಆಂಗ್ಲರ ಪ್ರಭುತ್ವದಲ್ಲಿತ್ತು. ಮಹಾತ್ಮ ಗಾಂಧಿಯವರ ನೇತೃತ್ವದಲ್ಲಿ ದೇಶಾದ್ಯಂತ ನಡೆದ ಸ್ವಾತಂತ್ರ್ಯ ಚಳವಳಿ ಕರ್ನಾಟಕದಲ್ಲಿ ಸಮಸ್ತ ಕನ್ನಡಿಗರನ್ನು ಒಗ್ಗೂಡಿಸಿತ್ತು. ಸ್ವಾತಂತ್ರ್ಯ ಹೋರಾಟದ ಜೊತೆ ಜೊತೆಯಲ್ಲೇ ಕನ್ನಡಿಗರ ನಾಡು ನುಡಿಯ ತುಡಿತ ಕರ್ನಾಟಕ ಏಕೀಕರಣದ ಹಂಬಲವಾಗಿ ರೂಪುಗೊಂಡಿತ್ತು. ಕನ್ನಡಿಗರಿಗೆ ಬೇಕಿತ್ತು ಕನ್ನಡ ನಾಡು, ಒಂದೇ ಆಡಳಿತಕ್ಕೆ ಒಳಗಾಗುವ ಹೆಮ್ಮೆಯ ಅಖಂಡ ಕರ್ನಾಟಕ. ಇದಕ್ಕಾಗಿ ವಿವಿಧ ಪ್ರಾಂತ್ಯಗಳಲ್ಲಿ ನೆಲೆಸಿದ್ದ ಕನ್ನಡ ಸಾಹಿತಿಗಳು, ಕಲಾವಿದರು, ಜನನಾಯಕರು, ಸಂಘ ಸಂಸ್ಥೆಗಳು ಒಗ್ಗೂಡಿ ಕರ್ನಾಟಕ ಏಕೀಕರಣದ ಹೋರಾಟ ಆರಂಭಿಸಿದರು. ಕನ್ನಡಿಗರ ಏಕೀಕರಣದ ತುಡಿತಕ್ಕೆ ಆಶಯ ಗೀತೆಯಾಯಿತು ಹುಯಿಲಗೋಳ ನಾರಾಯಣರಾಯರ ಈ ಕವನ.
ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು, ಬದುಕು ಬಲುಹಿನ ನಿಧಿಯು
ಅಖಂಡ ಕನ್ನಡಿಗರ ಏಕೀಕರಣದ ಆಶಯ 1956ರ ನವೆಂಬರ್ 1ರಂದು ನನಸಾಗಿ ವಿಶಾಲ ಮೈಸೂರು ರಾಜ್ಯ ರಚನೆಯಾಯಿತು.
ಮಣ್ಣ ಕಲಿಗಳ ಬೆವರಲಿ ನುಡಿಯ ದಾಸರ ದಯದಲ್ಲಿ ಹುಟ್ಟಿತು ಕರ್ನಾಟಕ. ಆ ಕೊಡವ ಮೊಗವೀರರ ಛಲ ಈ ಗಂಡು ಮೆಟ್ಟಿನ ಜನಬಲ ಕಟ್ಟಿತು ಕರ್ನಾಟಕ.
ಆಡಳಿತಾತ್ಮಕವಾಗಿ ಒಗ್ಗೂಡಿ ಉದಯವಾದ ಕರ್ನಾಟಕವನ್ನು ನಾಡಿನ ಸಾಹಿತಿ ಕಲಾವಿದರು ಭಾವನಾತ್ಮಕವಾಗಿ ಬೆಸೆದರು.
ಏರಿಸಿ ಹಾರಿಸಿ ಕನ್ನಡದ ಬಾವುಟ ಹಾರಿಸಿ.
ಕನ್ನಡಿಗರ ಎದೆಯಂಗಳದಲ್ಲಿ ಕನ್ನಡದ ಆತ್ಮಾಭಿಮಾನದ ಜ್ಯೋತಿ ಬೆಳಗಿತು.
ಕನ್ನಡದ ದೀಪ ಮುಗಿಯಿತೋ ಮುಗಿಯಿತು ಶತಮಾನಗಳ ಶಾಪ, ಹೊತ್ತಿತೋ ಹೊತ್ತಿತೋ.
ಈ ಸಡಗರದ ನಡುವೆ ಕನ್ನಡ ನಾಡನ್ನು ಅಭಿವೃದ್ಧಿಯ ದಿಕ್ಕಿನಲ್ಲಿ ಮುನ್ನಡೆಸುವ ಕಾರ್ಯ ಉಳಿದಿತ್ತು.
ಕಾವೇರಿಯನ್ನು ಹರಿಯಲು ಬಿಟ್ಟು
ಶ್ರಮ ಪಡೆದಿದ್ದರೆ.
ಅಂದು ಸಮೃದ್ಧ ಕರ್ನಾಟಕದ ನಿರ್ಮಾಣಕ್ಕಾಗಿ ನಾಡಿನ ಮುತ್ಸದ್ದಿಗಳು, ಆಡಳಿತಗಾರರು ರೂಪಿಸಿದ ಯೋಜನೆಗಳು ಇಂದು ನಮ್ಮ ಆಸ್ತಿ. ಜೋಗದ ಜಲಶಕ್ತಿಯನ್ನು ಒಮ್ಮೆ ಕಂಡು ಬೆರಗಾದ ಭಾರತ ರತ್ನ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಅಂದಿದ್ದರು, what A waste. ನಮ್ಮ ತಂತ್ರಜ್ಞರು ವಿಶ್ವೇಶ್ವರಯ್ಯನವರ ಆಶಯದಂತೆ ಶರಾವತಿ ನದಿಯ ಅಪೂರ್ವ ಜಲಶಕ್ತಿ ಬಳಸಿ ವಿದ್ಯುತ್ ಉತ್ಪಾದನಾ ಕೇಂದ್ರ ನಿರ್ಮಿಸಿದರು. ಇದು ಈ ರಾಜ್ಯದ ಮೊದಲ ಹಂತದ ಔದ್ಯಮೀಕರಣಕ್ಕೆ ಬುನಾದಿಯಾಗಿ ಹಲವಾರು ಉದ್ಯಮಗಳಿಗೆ ನಾಂದಿಯಾಯಿತು.
ನಿಲುಕಿನಲಿ ನಿತ್ಯ ಹರಿದ್ವರ್ಣವನದ ತೇಗ ಗಂಧ ತರುಗಳಲ್ಲಿ ನಿತ್ಯೋತ್ಸವ.
ವಿಶ್ವೇಶ್ವರಯ್ಯನವರ ದೂರದೃಷ್ಟಿ ನವಕರ್ನಾಟಕದ ನಿರ್ಮಾಣಕ್ಕೆ ನೀಲನಕ್ಷೆಯಾಗಿ ಸಹ್ಯಾದ್ರಿಯ ಲೋಹದ ಅದಿರು ಭದ್ರಾವತಿಯ ಕಬ್ಬಿಣದ ಕಾರ್ಖಾನೆಗೆ ಕಾರಣವಾಯಿತು. ನಾಡಿನ ಸಮೃದ್ಧ ಜಲಸಿರಿ ನೀರಾವರಿ ಅಣೆಕಟ್ಟುಗಳಲ್ಲಿ ನೆಲೆ ನಿಂತಿತು. ನಾಡ ಈ ವೈವಿಧ್ಯಮಯ ಶಕ್ತಿ ಸಾಮರ್ಥ್ಯವನ್ನು ರಾಷ್ಟ್ರಕವಿ ಕುವೆಂಪು ಕೊಂಡಾಡಿದರು. ಕರ್ನಾಟಕ ಎಂಬುದೇನು ಹೆಸರೇ ಬರಿಯ ಮಣ್ಣಿಗೆ ಯಂತ್ರಕಣ, ಶಕ್ತಿ ಕಣ, ತಾಯಿ ಕಣ, ದೇವಿ ಕಣ, ಬೆಂಕಿ ಕಣ, ಸಿಡಿಲು ಕಣ. ಸಮಗ್ರ ಕನ್ನಡ ನಾಡಿಗೆ ಸರಿಹೊಂದುವಂತೆ ಅಂದಿನ ಮೈಸೂರು ರಾಜ್ಯ 1983ರ ನವೆಂಬರ್ 1ರಂದು ಕರ್ನಾಟಕ ಎಂದು ನಾಮಕರಣಗೊಂಡಿತು.
ಡಿಂಡಿಮವ ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಬಾರಿಸು ಕನ್ನಡ ಡಿಂಡಿಮವ.
ಶಾಂತಿ, ಸಹನೆ, ಸಹಬಾಳ್ವೆಯ ಮನೋಧರ್ಮದ ಈ ನಾಡು ತಮ್ಮ ತಾಯ್ನೆಲದಲ್ಲೇ ನಿರಾಶ್ರಿತರಾದ ಟಿಬೇಟಿಯನ್ನರಿಗೆ ಬಾಗಿಲು ತೆರೆದಿಟ್ಟ ಶಾಂತಿಯ ತೋಟ.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ. ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ.
ಪುರಾತನ ಕಾಲದಿಂದಲೂ ಸರ್ವಧರ್ಮ ಸಮನ್ವಯವನ್ನು ರೂಢಿಸಿಕೊಂಡಿರುವ ಕರ್ನಾಟಕ ಜನಪರ ಧಾರ್ಮಿಕತೆಯ ಪುಣ್ಯಭೂಮಿ. 12ನೇ ಶತಮಾನದಲ್ಲೇ ಧಾರ್ಮಿಕ ಕ್ಷೇತ್ರದಲ್ಲಿ ನವಪಲ್ಲವ ಕಂಡ ನಾಡು. ಶಿವಶರಣರ ಧಾರ್ಮಿಕ ಚಳುವಳಿ, ವಚನ ಸಾಹಿತ್ಯ, ಅನುಭವ ಮಂಟಪಗಳಲ್ಲಿ ಮೊಳಗಿಸಿದ ಕ್ರಾಂತಿಯ ಕಹಳೆ ಇಂದೂ ಕಂಪಿಸುತ್ತಿದೆ.
ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಮುತ್ತಿನ ಹಾರ.
ವಿಜಯನಗರದ ಕಾಲಾಂತ್ಯದಲ್ಲಿ ರೂಪುಗೊಂಡ ದಾಸಪಂಥದ ಅನನ್ಯ ಸಾಹಿತ್ಯದ ಇಂಪು ನಮ್ಮದೇ.
ಹಿಂದೂ ಮುಸಲ್ಮಾನ ಭಾವೈಕ್ಯ ಹಾದಿಯಲ್ಲಿ ನಡೆದು ಬಂದ ಸೂಫಿ ಸಂತರು ತಮ್ಮ ತತ್ವಪದಗಳಿಂದ ಕನ್ನಡದ ನೆಲವನ್ನು ಸಂಪನ್ನಗೊಳಿಸಿದ್ದಾರೆ.
ಮಂಡಲ ನಾಡಿಗೆ ಪಿಂಡದ ಗೂಡಿಗೆ ಚಂಡಿತನದಿ ಚರಿಸ್ಯಾಡುವುದ್ಯಾಕೋ.
ಈ ವೈವಿಧ್ಯಮಯ ನಾಡು ಕಲೆ ಸಂಸ್ಕೃತಿಗಳ ಬೀಡು, ಶಿಷ್ಟ ಮತ್ತು ಜಾನಪದ ಪ್ರಕಾರಗಳ ಸಮೃದ್ಧ ಸಮರಸ ಧಾರೆಯ ಗೂಡು. ಹಿಂದೂಸ್ತಾನಿ ಮತ್ತು ಕರ್ನಾಟಕ ಸಂಗೀತಗಳ ಶೈಲಿಗಳ ಸಮ್ಮಿಲನ ಈ ನೆಲದ ಇನ್ನೊಂದು ವೈಶಿಷ್ಟ್ಯ. ಸರ್ವ ಹೃದಯ ಸಂಸ್ಕೃತಿಯ ಕರ್ನಾಟಕ ಸಹೃದಯತೆಯ ತಾಯ್ನಾಡು, ಅಸಂಖ್ಯ ವಿದ್ಯಾಕ್ಷೇತ್ರಗಳ ನೆಲವೀಡು. ಈ ಜನಮನ ಹೃದಯಗಳ ವೈವಿಧ್ಯತೆ, ಕರ್ನಾಟಕ ಭೂರಮೆಯ ಸಿರಿ ಸಂಪದ, ಕಣ್ಮನ ತಣಿಸುವ ಈ ನಾಡಿನ ಕಾಡು ಘಟ್ಟ ಸಾಗರ ನಿಸರ್ಗ ಸಿರಿಯ ಸೊಬಗನ್ನು ಕಂಡು ವಿಸ್ಮಯಗೊಳ್ಳದವರೇ ಇಲ್ಲ. ಪ್ರಕೃತಿ ಪ್ರವೃತ್ತಿಯ ಸಂಯೋಗದಿಂದ ರೂಪುಗೊಂಡಿರುವ ಇಲ್ಲಿನ ಬಗೆ ಬಗೆಯ ಜನಜೀವನ, ವ್ಯವಸಾಯ ಪದ್ಧತಿಗಳು, ಬೆಳೆಗಳು, ಧಾರ್ಮಿಕ ಸಾಂಪ್ರದಾಯಿಕ ಆಚರಣೆಗಳನ್ನು ನೋಡಿಯೇ ಸವಿಯಬೇಕು.
ಕರ್ನಾಟಕದ ಪ್ರವಾಸಿ ನಕ್ಷೆಯಂತೂ ನಯನ ಮನೋಹರ. ಅದೊಂದು ಅದ್ವಿತೀಯ ದೃಶ್ಯ ವೈಭವ, ಉತ್ಸಾಹ ಸಾಹಸ ಕ್ರೀಡೆಗಳ ಸಂಗಮ ಧಾಮ, ಪ್ರವಾಸಿಗರ ನೆಚ್ಚಿನ ತಾಣ. ಉದ್ಯಮಶೀಲ ಕರ್ನಾಟಕದ ಹಲವಾರು ಪ್ರತಿಷ್ಠಿತ ಯೋಜನೆಗಳು ನಮ್ಮ ರಾಷ್ಟ್ರಕ್ಕೆ ಹೆಮ್ಮೆ ತರುವ ಸಾಧನೆಗಳು. ಈ ಕ್ರಿಯಾಶೀಲ ನಾಡನ್ನು ಕಾಲಕಾಲಕ್ಕೆ ನಡೆಸಿಕೊಂಡು ಬಂದಿರುವ ಆಡಳಿತಗಳು ಇದರ ಪ್ರಗತಿಪರ ಮಾನವೀಯ ಧೋರಣೆಯನ್ನು ಸದಾ ಕಾಪಾಡಿಕೊಂಡು ಬಂದಿವೆ.
ಜನತಾ ವಿಧಾನಸೌಧದ ಹೆಮ್ಮೆಯ ಕರ್ನಾಟಕ, ಉಳುವವ ಹೊಲದೊಡೆಯ ಎಂದ ಹಳ್ಳಿಗೆ ಅಧಿಕಾರವ ತಂದ ಸಮತೆಯ ಕರ್ನಾಟಕ. ಕನ್ನಡ ನೆಲದ ಹೃದಯಂಗಳದಿ IT ಬಿಟಿಯ ಬಸಲಿರಲು, ಮನುಜಮತ ಇದು ವಿಶ್ವಪಥ, ಅದು ನಮ್ಮೀ ಕನ್ನಡವಾಗಿರಲು.
ಜನಪದದಲ್ಲಿ ನಲಿದಿರುವ ಈ ನಾಡ ಹಿಗ್ಗನ್ನು ಕನ್ನಡಿಗರ ಕಣ್ಮಣಿ ವರನಟ ನಟಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಭಾವನಾತ್ಮಕವಾಗಿ ಪ್ರತಿನಿಧಿಸಿದ ಚೇತನ. ಸಹೃದಯರನ್ನು ಅಭಿಮಾನಿ ದೇವರುಗಳು ಎಂದು ಸಂಬೋಧಿಸಿದ ಸೌಜನ್ಯ ಮೂರ್ತಿ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕೆಂದು ಹೆಮ್ಮೆಯಿಂದ ಹಾಡಿದ ಗಾನಗಂಧರ್ವ.
ಕಾವ್ಯಕ್ಕೆ ಕಲ್ಪ ಇದು, ಶಿಲ್ಪಕ್ಕೆ ಕಲ್ಪವಿದು, ನಾಟ್ಯಕ್ಕೆ ನಾಡೀರು, ನಾದಾಂತರಂಗವಿದು, ಕುವೆಂಪು ಬೇಂದ್ರೆಯಿಂದ ಕಾರಂತರ ಮಾತೆಯಿಂದ ಧನ್ಯವೀ ಕನ್ನಡ, ಕಾಡಿನ ಕನ್ನಡ. ಹುಟ್ಟಿದರೆ ಕನ್ನಡ ನಾಡ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು.
ಕರ್ನಾಟಕದ ರಾಜಧಾನಿ ಬೆಂಗಳೂರು ಇಂದು ಜಗತ್ಪ್ರಸಿದ್ಧ ನಗರ. ಇಲ್ಲಿನ ಉತ್ತಮ ಮೂಲ ಸೌಕರ್ಯಗಳು, ಮಾನವ ಸಂಪನ್ಮೂಲ, ಆಹ್ಲಾದಕರ ಹವಾಗುಣ ಎಲ್ಲರನ್ನೂ ಚುಂಬಕದಂತೆ ತನ್ನತ್ತ ಸೆಳೆಯುತ್ತಿದೆ. ಒಟ್ಟಾರೆ ಬೆಂಗಳೂರು ನಗರ ಬೆಳೆದಿರುವ ಪರಿಯೇ ಒಂದು ಅಚ್ಚರಿ.
ಜಾಗತಿಕ ಬೆಂಗಳೂರು ಈಗ ಬಹುರೂಪಿ ನಗರ. IT BT ಉದ್ಯಮಗಳಿಗೆ ಕಾಮಧೇನು, ಬಹುರಾಷ್ಟ್ರೀಯ ಕಂಪನಿಗಳ ಪಾಲಿಗೆ ಕಲ್ಪವೃಕ್ಷ. ಆಧುನಿಕ ಜಗತ್ತಿನ ಕಣ್ಣಿಗೆ ಮಡಿ ಉಡಿಗೆ ಬಿಚ್ಚಿಟ್ಟು ಪೆಡಗಿನ ಉಡುಗೆ ಧರಿಸುತ್ತಿರುವ ಭುವನ ಸುಂದರಿ. ನಮ್ಮ ಹೆಮ್ಮೆಯ ಏಕೀಕೃತ ಕರ್ನಾಟಕಕ್ಕೆ ಈಗ ಸುವರ್ಣ ಸಂಭ್ರಮ. ಜಾಗತಿಕ ಸಂಕ್ರಮಣ ಕಾಲದಲ್ಲಿ ಕರ್ನಾಟಕದ ಸತ್ವ ಪರೀಕ್ಷೆಯ ಘಟ್ಟ. ತನ್ನ ಸಾಧನೆ ಶಕ್ತಿಗಳನ್ನು ಸಮ್ಮಿಲನಗೊಳಿಸಿ ಚಿಮ್ಮುವ ಕಾಲ. ಕನ್ನಡದ ಈ ಮಣ್ಣಿನಿಂದ ಸಮೃದ್ಧ ಸಮಾನ ಅಭಿವೃದ್ಧಿಯ ನಾಡನ್ನು ರೂಪಿಸಬಲ್ಲ ಚೈತನ್ಯ ಕನ್ನಡಿಗರಲ್ಲಿ ನಿರಂತರವಾಗಿರಲಿ.
ನಮ್ಮ ತಾಯಿಗೆ, ತಾಯಿ ನುಡಿಗೆ, ನಮ್ಮ ತಾಯಿಗೆ, ತಾಯಿ ನುಡಿಗೆ. ಹಾಡು ನಮ್ಮ ಹಾಡು ಚಿಕ್ಕದು, ಹಾಡು ನಮ್ಮ ಹಾಡು ಚಿಕ್ಕದು, ಹಾಡು ಹುಟ್ಟು ನಾಡು ನಮ್ಮ ನಾಡು ದೊಡ್ಡದು. ನಮ್ಮ ತಾಯಿಗೆ, ತಾಯಿ ನುಡಿಗೆ. ನಾಡ ಬೇರುಗಳು ಹಣ್ಣಾಗಲಿ, ಗ್ರಂಥರತ್ನಗಳು ಜೊನ್ನಾಗಲಿ, ಈ ಸುವರ್ಣ ಇತಿಹಾಸಕ್ಕೆ ಚಿನ್ನದ ಕಟ್ಟಾಗಲಿ. ಕೃತಿ ನಾಟಕ ಮುನ್ನಾಗಲಿ, ದೇಸಿ ಕಲೆಗಳು ಹೊನ್ನಾಗಲಿ, ಈ ಸುವರ್ಣ ಕರ್ನಾಟಕ ಹೊನ್ನಿನ ಮಳೆಯಾಗಲಿ. ಆರಂಕುಶಮಿಟ್ಟೊಡಂ, ಆರಂಕುಶಮಿಟ್ಟೊಡಂ, ನೆನೆವುದೆನ್ನ ಮನಂ ಬನವಾಸಿ ದೇಶಮಂ, ಬನವಾಸಿ ದೇಶಮಂ. ಆರಂಕುಶಮಿಟ್ಟೊಡಂ, ಆರಂಕುಶಮಿಟ್ಟೊಡಂ, ನೆನೆವುದೆನ್ನ ಮನಂ ಬನವಾಸಿ ದೇಶಮಂ, ಬನವಾಸಿ ದೇಶಮಂ. ಪಂಪರನ್ನರು ಪಾಡಿದ ನಾಡು, ಗಂಗ ಕದಂಬರಾಳಿದ ಬೀಡು, ವಚನ ಲೋಕದ ಹೊನ್ನುಡಿಯೇ ಕನ್ನಡ. ಜೈನ ಸಿಖ್ಖರ ಗುಡಿ ಈ ನಾಡು, ಹೈದರ್ ಟಿಪ್ಪುವಿಗೊಲಿದ ಬೀಡು, ಸರ್ವಧರ್ಮದ ತಾಯ್ನುಡಿಯೇ ಕನ್ನಡ. ಮಣ್ಣ ಕಲಿಗಳ ಬೆವರಲಿ ನುಡಿಯ ದಾಸರ ದಯದಲ್ಲಿ ಹುಟ್ಟಿತು ಕರ್ನಾಟಕ. ಆ ಕೊಡವ ಮೊಗವೀರರ ಛಲ ಈ ಗಂಡು ಮೆಟ್ಟಿನ ಜನಬಲ ಕಟ್ಟಿತು ಕರ್ನಾಟಕ. ಸಸಮಮರಿರಿಗಗ ಸ್ವರಗಳು ಭಾವದ ಬಲೆಯನ್ನು ಬೀಸಿರಲು, ಬಾರಿಸು ಕನ್ನಡ ಡಿಂಡಿಮವೆನ್ನುವ ಕನ್ನಡ ಶಿವ ಕುಣಿದಾಡಿರಲು. ಆರಂಕುಶಮಿಟ್ಟೊಡಂ ಆರಂಕುಶಮಿಟ್ಟೊಡಂ ನೆನೆವುದೆನ್ನ ಮನಂ ಬನವಾಸಿ ದೇಶಮಂ ಬನವಾಸಿ ದೇಶಮಂ. ವಾಸ್ತುಶಿಲ್ಪಿಗಳುದಿಸಿದರಿಲ್ಲಿ, ಜ್ಞಾನಪೀಠಿಗಳಾದರು ಇಲ್ಲಿ, ಮಹಾಮುತ್ಸದ್ದಿಗಳಿದ್ದ ನಾಡಿದು. ಕಲಾರತ್ನಗಳೊಳೆದರು ಇಲ್ಲಿ, ಕ್ರೀಡಾ ಕಲಿಗಳು ಮೆರೆದರು ಇಲ್ಲಿ, ಜ್ಞಾನಿ ವಿಜ್ಞಾನಿಗಳಿದ್ದ ಬೀಡಿದು. ನಮಗೆ ಕೆಂಗಲ್ಲರು ಕಟ್ಟಿದ ಜನತಾ ವಿಧಾನಸೌಧದ ಹೆಮ್ಮೆಯ ಕರ್ನಾಟಕ. ಉಳುವವ ಹೊಲದೊಡೆಯ ಎಂದ ಹಳ್ಳಿಗೆ ಅಧಿಕಾರವ ತಂದ ಸಮತೆಯ ಕರ್ನಾಟಕ. ಕನ್ನಡ ನೆಲದ ಹೃದಯಂಗಳದಿ IT ಬಿಟಿಯ ಫಸಲಿರಲು, ಮನುಜಮತ ಇದು ವಿಶ್ವಪಥ, ಅದು ನಮ್ಮೀ ಕನ್ನಡವಾಗಿರಲು. ಆರಂಕುಶಮಿಟ್ಟೊಡಂ ಆರಂಕುಶಮಿಟ್ಟೊಡಂ ಆರಂಕುಶಮಿಟ್ಟೊಡಂ.